ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಮತ್ತೆ ನಿಮ್ಮ ಜೊತೆಗೆ ಕೆಲವೊಂದು ಪ್ರಮುಖವಾದಂಥ ಮತ್ತು ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಉಪಯುಕ್ತವಾದಂಥ ಕೆಲವೊಂದು ಕಿಚನ್ ಟಿಪ್ಸ್ಗಳನ್ನು ಶೇರ್ ಮಾಡ್ಕೊಳಕತ್ತೀನಿ. ಭಾಳನ ಉಪಯುಕ್ತವಾದಂಥ ಕಿಚನ್ ಟಿಪ್ಸ್ಗಳಿವು. ಬರೀ ಹಂಗಿದ್ರೆ ಅವು ಯಾವ್ಯಾವ ಅಂತೇಳಿ ನೋಡ್ಕೊಂಡು ಬರೋಣಂತ. ಮೊದಲನೇದಾಗಿ ನಾವು ಮಾರ್ಕೆಟಿಂದ ಬಾದಾಮ್ಗಳನ್ನು ತೊಗೊಂಡು ಬಂದಿರ್ತೀವಿ. ಬಾದಾಮ್ ಆರೋಗ್ಯಕ್ಕೆ ಭಾಳ ಚಲೋ ಅಂತಂದೇಳಿ ನಾವು ಬಾದಾಮ್ಗಳನ್ನು ತಿಂತೀವಿ. ಆದ್ರೆ ಇವು ಪ್ಯೂರ್ ಹೌದು ಅಲ್ಲೋ ಯಾವ ರೀತಿ ಚೆಕ್ ಮಾಡೋದು? ಈಗ ಒಂದು ಪ್ಲೇನ್ ಪೇಪರ್ ತೊಗೊಳ್ರಿ. ಪೇಪರ್ ತೊಗೊಂಡು ಕಾಸ ಒಂದೆರಡು ಬಾದಾಮಗಳನ್ನು ಚಲೋ ತಂಗ ಜಜ್ಕೊಳ್ರಿ. ಈ ರೀತಿ ಜಜ್ಕೊಂಡಾಗ ಈಗ ಅದ್ರ ನೋಡ್ರಿ ಕೆಳಗಡೆ ಎಣ್ಣೆ ಬಿಡುತ್ತೆ. ಎಣ್ಣೆ ಬಿಟ್ರೆ ಈ ಬಾದಾಮ್ಗಳು ಪ್ಯೂರ್ ಅದೈತಿ ಅಂತ ಅರ್ಥ. ನೋಡ್ರಿ, ಈ ರೀತಿ ಎಣ್ಣೆ ಹತ್ಕೋಬೇಕು ಪೇಪರ್ಗೆ, ಅಂದ್ರೆ ಮಾತ್ರ ಈ ಬಾದಾಮ್ಗಳು ಪ್ಯೂರ್ ಐತಿ ಅಂತ ಅರ್ಥ. ಇಲ್ಲ ಅಂದ್ರೆ ಇದು ಡೂಪ್ಲಿಕೇಟ್ ಅಂತನ ಅರ್ಥ. ಎಣ್ಣೆ ಬಿಡಲೇಬೇಕು, ಇಲ್ಲ ಅಂತಂದ್ರೆ ಇದು ಡೂಪ್ಲಿಕೇಟ್ ಅಂತ ತಿಳ್ಕೊಬೇಕು. ಈಗ ನೆಕ್ಸ್ಟ್ ಟಿಪ್ಸ್ ಹೇಳ್ಕೊಡ್ತೀನಿ. ಈಗ ನಾವು ಸೋಪನ್ನು ಯೂಶ್ವಲಿ ಎಲ್ಲರೂ ಇದೇ ಥರನೇ ಇಟ್ಕೊತೀವಿ. ಈ ಸೋಪ್ ಬಾಕ್ಸ್ ಇರ್ತೈತಲ್ಲ, ಈ ಸೋಪ್ ಬಾಕ್ಸ್ಗೆ ಎಲ್ಲ ಸಾಕಷ್ಟು ಸೋಪು ಅಂಟ್ಕೊಂಡ್ಬಿಡ್ತೈತಿ ಮತ್ತು ಸೋಪು ವೇಸ್ಟ್ ಕೂಡ ಭಾಳ ಆಕೈತಿ. ಈ ರೀತಿ ಆಗಬಾರ್ದು ಅಂತಂದೇಳಂದ್ರೆ ನಾನಿಲ್ಲಿ ಒಂದೆರಡು ರಬ್ಬರ್ ಬ್ಯಾಂಡ್ಗಳನ್ನು ತೊಗೊಂಡಿನಿ. ಈ ರೀತಿ ಒಂದೆರಡು ಸೋಪ್ ಬಾಕ್ಸಿಗೆ ಈ ರೀತಿ ಒಂದೆರಡು ರಬ್ಬರ್ ಬ್ಯಾಂಡ್ಗಳನ್ನು ಹಾಕ್ಕೊಳ್ರಿ. ಆ ಕಡೆ ಎಜ್ಜಿಗೆ ಎರಡು ರಬ್ಬರ್ ಹಾಕ್ಕೊಳ್ರಿ ಮತ್ತು ಈ ಕಡೆ ಎಜ್ಜಿಗೆ ಎರಡು ರಬ್ಬರ್ ಹಾಕ್ಕೊಳ್ರಿ. ಹಾಕ್ಕೊಂಡು ಇದ್ರ ಮೇಲೆ ನಾವು ಸೋಪ್ ಇಟ್ಕೊಂಡ್ವಿ ಅಂತಂದೇಳಂದ್ರೆ ಇದು ಸೋಪ್ ಏನಾಗುತ್ತಲ್ಲ ಕೆಳಗಡೆ ಕೂಡ ಅಂಟ್ಕೊಳೋದಿಲ್ಲ ಮತ್ತು ಸೋಪು ವೇಸ್ಟ್ ಕೂಡ ಆಗೋದಿಲ್ಲ. ನೋಡ್ರಿ, ಈ ರೀತಿ ನಾವು ಸೋಪನ್ನು ಇಟ್ಕೊಂಡ್ವಿ ಅಂತಂದ್ರೆ ಸೋಪು ವೇಸ್ಟ್ ಆಗೋದಿಲ್ಲ, ಸ್ವಲ್ಪನೂ ವೇಸ್ಟ್ ಆಗೋದಿಲ್ಲ. ನೋಡ್ರಿ, ಬಾಕ್ಸ್ಗೂ ಹತ್ಕೊಳೋದಿಲ್ಲ ಮತ್ತು ಸೋಪ್ಗೂ ಹತ್ಕೊಳೋದಿಲ್ಲ. ಈ ರೀತಿ ನಾವು ಮಾಡೋದ್ರಿಂದ ನಾವು ಸೋಪನ್ನು ಸಾಕಷ್ಟು ವೇಸ್ಟ್ ಆಗೋದನ್ನು ಉಳಿಸ್ಬೋದು. ಈಗ ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂತಂದ್ರೆ, ನಾವೀಗ ಪೂಜೆಗೆ ಸಾಕಷ್ಟು ಹೂಗಳನ್ನು ದೇವರಿಗೆ ಏರಿಸಿರ್ತೀವಿ. ನಾನಾ ಥರದ ಹೂಗಳನ್ನು ನೀವು ತೊಗೋಬೋದು, ಇಂಥದ ಹೂಗಳಂತೇನಿಲ್ಲ. ನಾನು ಇವತ್ತಿನ ದಿವಸ ದೇವರಿಗೆ ಯಾವ ಹೂವು ಏರಿಸಿದ್ನಲ್ಲ ಆ ಹೂಗಳನ್ನು ತೊಗೊಂಡಿನಿ. ರೋಸು ಮತ್ತು ಚೆಂಡು ಹೂವು ಮತ್ತು ಮಲ್ಲಿಗೆ ಹೂವು ಮತ್ತು ದಾಸವಾಳದ ಹೂವು ಮತ್ತು ಶಾವಂತಿಗೆ ಹೂವು, ಈ ಎಲ್ಲ ಹೂಗಳನ್ನು ತೊಗೊಂಡಿನಿ. ಇದನ್ನೆಲ್ಲ ಸ್ವಲ್ಪ ಚಲೋ ತಂಗ ಸ್ವಲ್ಪ ಪುಡಿ ಪುಡಿ ಮಾಡ್ಕೊಂಡು ಬಿಡ್ರಿ. ಈ ರೀತಿಯಾಗಿ ಒಂದು ಸ್ವಲ್ಪ ಪುಡಿ ಪುಡಿಯಾಗಿ ಮಾಡಿ ಇಟ್ಕೊಳ್ರಿ. ಈಗ ಇದನ್ನು ಏನು ಮಾಡಬೇಕಪ್ಪ ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ ನೋಡಿರಿ. ಈಗ ಒಲೆ ಮೇಲೆ ಒಂದು ಹಂಚು ಇಟ್ಕೊಂಡಿನಿ. ಹಂಚು ಚಲೋ ತಂಗ ಕಾಸ್ಕೊಂಡಿನಿ. ಕಾಸ್ಕೊಂಡು ಒಂದು ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಇದನ್ನೆಲ್ಲ ಚಲೋ ತಂಗ ಹುರ್ಕೋಬೇಕು. ಇದೇನಪ್ಪ ಹೂವನ್ನು ಹುರ್ಕೊಳಕತ್ತಲಿಕ್ಕಿ ಅಂತ ನಿಮ್ಗೆ ಅನಿಸ್ಬೋದು. ಆದ್ರೆ ನಾವು ಇದನ್ನು ಬಿಸಿಲಲ್ಲಿಟ್ಟು ಕೂಡ ಒಣಗಿಸ್ಕೋಬೋದು. ಆದರೆ ಬಿಸಿಲಲ್ಲಿಟ್ಟು ಒಣಗಿಸಿದ್ರೆ ಇದ್ರದ್ದು ಕಲರ್ ಎಲ್ಲ ಚೇಂಜ್ ಆಗಿಬಿಡ್ತೈತಿ. ನೀವು ಈ ರೀತಿ ಹಂಚು ಕಾದಿರುವ ಹಂಚು ಮೇಲೆ ನೀವು ಹೂವನ್ನು ಈ ರೀತಿ ಹುರ್ಕೊಂಡ್ರಿ ಅಂತಂದೇಳಂದ್ರೆ ಹೂವಿನ ಕಲರ್ ಕೂಡ ಚೇಂಜ್ ಆಗೋದಿಲ್ಲ. ನೋಡಿರಿ, ಈ ರೀತಿ ನಾನು ಚಲೋ ತಂಗ ಹುರ್ಕೊಂಡಿನಿ ಸಣ್ಣ ಉರಿ ಇಟ್ಕೊಂಡು. ಈಗ ಇದನ್ನು ಒಂದು ಪಣತಿ, ದೀಪ ಹಚ್ಚು ಪಣತಿ ಇರುತ್ತಲ್ರಿ, ಇದ್ರೊಳಗೆ ಹಾಕ್ಕೊಂಡು ಒಂದೆರಡು ಕರ್ಪೂರ ಹಾಕ್ಕೊಳ್ರಿ. ಕರ್ಪೂರ ಹಾಕ್ಕೊಂಡು ಇದನ್ನು ಒಂದು ಕ್ಯಾಂಡಲ್ ನಿಂತ್ರ ಅಥವಾ ಒಂದು ಕಡ್ಡಿ ಪಟ್ಟಿಗೆ ನಿಂತ್ರ ಇದನ್ನು ಹಚ್ಕೊಳ್ರಿ. ಹಚ್ಕೊಂಡು ನೀವು ಇದು ಎಲ್ಲೆಲ್ಲಿ ಸೊಳ್ಳೆಗಳಿರ್ತಾವು ಅಥವಾ ಎಲ್ಲೆಲ್ಲಿ ಸ್ವಲ್ಪ ನೊರ್ಜುಗಳು ನೊಣಗಳು ಎಲ್ಲಿರ್ತಾವು ಅಂಥ ಪ್ಲೇಸ್ ಒಳಗೆಲ್ಲ ನೀವು ಇದನ್ನು ಇಟ್ರಿ ಅಂತಂದ್ರೆ ಮನೆಯೊಳಗೆ ಸುವಾಸನೆ ಕೂಡ ಇರ್ತೈತಿ ಮತ್ತು ಹುಳು ಉಪ್ಡಿ ಕಾಟ ಕೂಡ ತಪ್ಪುತ್ತೆ. ಈಗ ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂತಂದೆ ಅಂದ್ರೆ ನಾವು ಪ್ರತಿನಿತ್ಯ ಅಡುಗೆ ಮಾಡ್ತೀವಲ್ಲ, ಗ್ಯಾಸ್ ಸ್ಟವ್ ಭಾಳನ ಗಲೀಜಾಗ್ಬಿಟ್ಟಿರ್ತೈತಿ. ಅದಕ್ಕೋಸ್ಕರ ಇದನ್ನೊಂದು 5 ನಿಮಿಷದೊಳಗೆ ನಾವು ಕ್ಲೀನ್ ಮಾಡ್ಕೋಬೇಕು ಅಂದ್ರೆ ಅಡುಗೆ ಸೋಡಾ ಹಾಕೋಬೇಕು. ಇದ್ರ ಸುತ್ತಲೂ ಅಡುಗೆ ಸೋಡಾ ಹಾಕ್ಕೊಳ್ರಿ. ಹಾಕ್ಕೊಂಡು ಒಂದು ಅರ್ಧ ನಿಂಬೆ ಹಣ್ಣನ್ನು ತೊಗೊಳ್ರಿ. ಒಂದು ಅರ್ಧ ನಿಂಬೆ ಹಣ್ಣನ್ನು ತೊಗೊಂಡು ಇದನ್ನು ಚಲೋ ತಂಗ ಉಜ್ಜಿಕೊಳ್ರಿ. ಅಂದ್ರೆ ಇದ್ರದ್ದು ಜಿಗಿ ಕೂಡ ಹೋಗೈತಿ ಮತ್ತು ಏನಾದರೂ ಕಲಿಗಿಲಿ ಇದ್ರೂ ಕೂಡ ಹೋಗ್ಬಿಡ್ತೈತಿ. ಈ ರೀತಿ ಚಲೋ ತಂಗ ಉಜ್ಕೊಳ್ರಿ. ನೋಡಿರಿ, ಉಜ್ಕೊಂಡು ಮತ್ತು ಇದ್ರ ಮೇಲೆ ಒಂದು ಸ್ವಲ್ಪ ಯಾವುದಾದ್ರೂ ಸೋಪು ಅಥವಾ ಹ್ಯಾಂಡ್ ವಾಶ್ ಯಾವ್ದು ಬೇಕಾದರೂ ಹಾಕ್ಕೊಂಡು ಈ ರೀತಿ ಒಂದು ತಂತಿಯ ಸಹಾಯದಿಂದ ನೀವು ಇದನ್ನು ಇನ್ನೊಂದು ಸತಿ ಚಲೋ ತಂಗ ಉಜ್ಕೊಂಡ್ಬಿಟ್ರಿ ಅಂದ್ರೆ ಇದ್ರದ್ದು ಜಿಗಿ ಎಲ್ಲ ಹೊರಟೋಗ್ಬಿಡ್ತೈತೆ ನೋಡ್ರಿ. ಅಷ್ಟು ಕ್ಲೀನ್ ಆಗ್ತೈತೆ ನಿಮ್ಮದು ಬರ್ನರ್. ನೋಡಿರಿ, ಈ ರೀತಿ ಒಂದು ಸ್ವಲ್ಪ ಸೋಪು ಅಥವಾ ಯಾವುದಾದ್ರೂ ಹ್ಯಾಂಡ್ ವಾಶ್ ಏನಾದರೂ ಹಾಕ್ಕೋಬೋದು ನೀವು. ಹಾಕ್ಕೊಂಡು ಇದನ್ನು ಸ್ವಲ್ಪ ಒಂದು ತಂತಿ ಇರ್ತೈತಲ್ಲ, ಆ ತಂತಿ ಇಂತ್ರ ತಿಕ್ಕೊಂಬಿಟ್ರಿ ಅಂತಂದ್ರೆ ಎಷ್ಟು ಕ್ಲೀನ್ ಆಕೈತೆ ನೋಡ್ರಿ ಬರ್ನರ್. ನಾವು ಪ್ರತಿನಿತ್ಯ ಅಡುಗೆ ಮಾಡ್ತೀವಲ್ರಿ, ಗ್ಯಾಸ್ ಹೊಲಸು ಹಾಗೆ ಆಕೈತಿ. ಈಗ ನೋಡ್ರಿ, ಒಂದು ಹಸಿ ಬಟ್ಟೆ ತೊಗೊಂಡು ನೀವು ಒರೆಸ್ಕೊಂಬಿಟ್ರಿ ಅಂತಂದ್ರೆ ನಮ್ಮ ಗ್ಯಾಸ್ ಸ್ಟವ್ ಎಕ್ದಮ್ ಕ್ಲೀನ್ ಅಂದ್ರೆ ಕ್ಲೀನ್ ಆಗ್ಬಿಡ್ತೈತೆ ನೋಡ್ರಿ. ನೋಡಿದ್ರಲ್ಲ, ಈ ಟಿಪ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗೈತಿ ಅನ್ಕೊತೀನಿ. ಈಗ ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂತಂದೆ ಅಂದ್ರೆ ನಾವು ಡಬ್ಬಿ ಯೂಸ್ ಮಾಡ್ತಿರ್ತೀವಲ್ರಿ, ಆ ಡಬ್ಬಿ ಮುಚ್ಚಳ ಎಲ್ಲ ಮೇಲೆ ಸ್ವಲ್ಪ ಗಲೀಜಾಗ್ಬಿಟ್ಟಿರ್ತೈತಿ ಮತ್ತು ಜಿಗಿ ಜಿಗಿ ಆಗ್ಬಿಟ್ಟಿರ್ತೈತಿ. ಅಂಥ ಸಮಯದಾಗ ನಾವೇನು ಮಾಡ್ಬೇಕಂದ್ರೆ ನೀವು ಯಾವುದಾದ್ರೂ ಟೂತ್ಪೇಸ್ಟನ್ನು ತೊಗೊಂಡು ಈ ರೀತಿ ಒಂದು ಸ್ಕ್ರಬ್ಬರ್ಗೆ ಈ ಟೂತ್ಪೇಸ್ಟನ್ನು ಹಚ್ಕೊಳ್ರಿ. ನಾನೆಲ್ಲ ದಂತಕಾಂತಿ ತೊಗೊಂಡೀನಿ, ನೀವು ಕೋಲ್ಗೇಟ್ ತೊಗೋಬೋದು, ಪೆಪ್ಸೋಡೆಂಟ್ ತೊಗೋಬೋದು, ಯಾವ್ದು ಬೇಕಾದ್ರೂ ತೊಗೊಳ್ರಿ. ತೊಗೊಂಡು ಇದನ್ನೇನು ಮಾಡಬೇಕು, ಸ್ವಲ್ಪ ಈ ಡಬ್ಬಿ ಮುಚ್ಚಳಕ್ಕೆ ಹಚ್ಚಿ ಈ ರೀತಿ ಸ್ವಲ್ಪ ತಿಕ್ಕೋಬೇಕು. ಈ ರೀತಿ ತಿಕ್ಕೊಂಡು ಮೇಲೆ ಒಂದು ಹಸಿ ಅರಿವಿ ತೊಗೊಂಡು ಒರೆಸ್ಕೊಂಡ್ಬಿಟ್ರಿ ಅಂತಂದ್ರೆ ಅಂದ್ರೆ ಡಬ್ಬಿ ಮುಚ್ಚಳ ಒಂಥರ ಹೊಸ ಡಬ್ಬಿ ತೊಗೊಂಡಿವೇನಪ್ಪ ನಾವು ಅನ್ನೋಷ್ಟು ಶೈನಿಂಗ್ ಬರ್ತೈತಿ ಮತ್ತು ಜಿಗಿ ಜಿಗಿ ಎಲ್ಲ ಹೋಗಿ ಎಕ್ದಮ್ ಕ್ಲೀನ್ ಅಂದ್ರೆ ಕ್ಲೀನ್ ಕಾಣಿಸ್ತೈತಿ ನೋಡ್ರಿ. ನೋಡ್ರಿ ಎಷ್ಟು ಕ್ಲೀನ್ ಅನ್ಸಕತ್ತೈತಿ ಡಬ್ಬಿ. ಈಗ ನೆಕ್ಸ್ಟ್ ಟಿಪ್ಸ್ ಏನಪ್ಪ ಅಂದ್ರೆ ನಮ್ಮ ಮನೆಯೊಳಗೆ ಕತ್ರಿ ನಾವು ಯಾವಾಗಲೂ ಯೂಸ್ ಮಾಡ್ತಿರ್ತೀವಿ. ಈ ಕತ್ರಿ ಮಂಡಾಗ್ಬಿಟ್ಟಿರ್ತೈತಪ್ಪ, ಏನೂ ಮಾಡೋಕ್ಕಾಗವಲ್ದು, ಬಟ್ಟೆ ಕಟ್ ಮಾಡೋಕ್ಕಾಗವಲ್ದು ಅಂದಾಗ ಈ ರೀತಿ ನೀವು ಮಾತ್ರೆಗಳದ್ದು ಪ್ಯಾಕೆಟ್ಸ್ ಇರ್ತೈತಲ್ಲ, ಅದಕ್ಕೆ ನೀವು ಚಲೋ ತಂಗ ಈ ರೀತಿ ಕತ್ರಿಯನ್ನು ಕಟ್ ಮಾಡ್ಕೊಳ್ರಿ. ಇದನ್ನು ಚಲೋ ತಂಗ ಈ ರೀತಿ ಕಟ್ ಮಾಡ್ಕೋಬೇಕು. ಅದನ್ನು ಸ್ವಲ್ಪ ದಪ್ಪನೂ ಮಾಡ್ಕೊಳ್ರಿ. ಇದು ಪ್ಯಾಕೆಟ್ ಕವರ್ ಇರ್ತೈತಲ್ಲ, ದಪ್ಪ ಮಾಡಿಕೊಂಡು ಈ ರೀತಿ ನೀವು ಕಟ್ ಮಾಡಿಕೊಂಡು ಆ ನಂತರ ಬಟ್ಟೆ ಕಟ್ ಮಾಡಿದನ್ನು ಎಕ್ದಮ್ ಶಾರ್ಪ್ ಅಂದ್ರೆ ಶಾರ್ಪ್ ಆಕೈತೆ ನೋಡ್ರಿ ಕತ್ರಿ. ಇದಂತೂ ಭಾಳನೇ ಇಂಪಾರ್ಟೆಂಟ್ ಆದಂಥ ಟಿಪ್ಸ್ ನಿಮಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ಈಗ ನೋಡ್ರಿ, ನಾನು ನಿಮಗೆ ಕತ್ರಿ ಬಟ್ಟೆನ ಕಟ್ ಮಾಡಿ ತೋರಿಸ್ತೀನಿ. ಭಾಳನ ಮಂಡಾಗ್ಬಿಟ್ಟಿತ್ತು ನಮ್ಮದು ಕತ್ರಿ. ನೋಡ್ರಿ ಎಷ್ಟು ಪಟ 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 ಅಂತಂದೇಳಿ ಬಟ್ಟೆ ಕಟ್ ಮಾಡ್ಬೋದು ನಾವು. ಭಾಳನೇ ಇಂಪಾರ್ಟೆಂಟ್ ಆದಂಥ ಟಿಪ್ಸ್ ರೀ. ಇನ್ನೊಂದು ನೆಕ್ಸ್ಟ್ ಏನಪ್ಪ ಅಂದ್ರೆ ನಾವು ಪ್ರತಿನಿತ್ಯ ಅಡುಗೆ ಮಾಡೋ ಮುಂದೆ ರೊಟ್ಟಿ ಹಂಚು ಯೂಸ್ ಮಾಡ್ತೀವಲ್ಲ, ರೊಟ್ಟಿ ಮಾಡೋದಕ್ಕೆ, ಚಪಾತಿ ಮಾಡೋದಕ್ಕೆ, ಪರೋಟ ಮಾಡೋದಕ್ಕೆ, ಹೋಳಿಗೆ ಮಾಡೋದಕ್ಕೆ ಮಾಡಿ ಮಾಡಿ ನಮ್ಮದು ಇದೆಲ್ಲ ಜಿಗಿ ಆಗ್ಬಿಟ್ಟಿರ್ತೈತಲ್ಲ ರೊಟ್ಟಿ ಹಂಚು. ಇದಕ್ಕೆ ನಾನು ಒಂದು ಸ್ವಲ್ಪ ಪೇಸ್ಟ್ ಹಾಕ್ಕೊತೀನಿ, ಮತ್ತೊಂದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ಮತ್ತೊಂದು ಸ್ವಲ್ಪ ಯಾವುದಾದ್ರೂ ಸೋಪಿನ ಪುಡಿ ಹಾಕ್ಕೊಳ್ರಿ. ಹಾಕ್ಕೊಂಡು ಇದು ಹಂಚು ಬಿಸಿ ಇದ್ದಾಗಲೇ ತಿಕ್ಕೋಬೇಕು. ಚಲೋ ತಂಗ ಈ ರೀತಿ ಸ್ವಲ್ಪ ಬಿಸಿ ಹಂಚು ಹುಷಾರಾಗಿ ತಿಕ್ಕೊಳ್ರಿ. ಸ್ವಲ್ಪ ಹಂಚು ಬಿಸಿ ಇದ್ದಾಗಲೇ ನೀವು ತಿಕ್ಕೊಂಬಿಟ್ರಿ ಅಂತಂದೆ ಅಂದ್ರೆ ಇದ್ರ ಜಿಗಿ ಜಿಗಿ ಹಂಚಿನ ಮೇಲೆ ಏನೇನಾದ್ರೂ ಜಿಗಿ ಇರ್ತೈತಲ್ಲ, ಆ ಜಿಗಿ ಎಲ್ಲ ಹೊರಟೋಗ್ಬಿಡ್ತೈತೆ ನೋಡ್ರಿ. ನಾವು ಒಂದು ಸ್ವಲ್ಪ ಸೋಪಿನ ಪುಡಿ ಮತ್ತು ಪೇಸ್ಟ್ ಮತ್ತೊಂದು ಸ್ವಲ್ಪ ಉಪ್ಪು, ಇದು ಮೂರನ್ನು ಹಾಕ್ಕೊಂಡು ಚಲೋ ತಂಗ ತಿಕ್ಕೊಂಬಿಟ್ರಿ ಅಂತಂದೆ ಅಂದ್ರೆ ಇದ್ರ ಮೇಲಿರುವಂಥ ಜಿಗಿ ಎಲ್ಲ ಹೊರಟೋಗ್ಬಿಡ್ತೈತಿ. ನಾವು ಇದ್ರ ಮೇಲೆ ಮತ್ತೆ ಮರುದಿವಸ ಆರಾಮಾಗಿ ರೊಟ್ಟಿ, ಚಪಾತಿ, ಪರೋಟ ಏನು ಬೇಕಾದರೂ ಮಾಡ್ಕೋಬೋದು. ಈಗ ನೆಕ್ಸ್ಟ್ ಟಿಪ್ ಏನಪ್ಪ ಅಂತಂದೆ ಅಂದ್ರೆ ನಾನಿಲ್ಲಿ ಒಂದಷ್ಟು ಲವಂಗ ತೊಗೊಂಡಿನಿ, ಆಮೇಲೆ ಒಂದು ಪಿಯರ್ಸ್ ಸೋಪ್ ತೊಗೊಂಡಿನಿ. ಪಿಯರ್ಸ್ ಸೋಪ ತೊಗೋಬೇಕಂತ ಹೇಳೇನಿಲ್ಲ, ನಿಮ್ಮ ಮನೆಯೊಳಗೆ ಯಾವ ಸೋಪನ್ನು ಯೂಸ್ ಮಾಡ್ತೀರಿ ಆ ಸೋಪನ್ನು ತೊಗೊಳ್ರಿ. ಇದಕ್ಕೆ ಒಂದಷ್ಟು ಲವಂಗಗಳನ್ನು ಚುಚ್ಕೊಳ್ರಿ. ಸುತ್ತಲೂ ಈ ರೀತಿ ಲವಂಗಗಳನ್ನು ಚುಚ್ಕೊಳ್ರಿ. ಈ ರೀತಿ ಲವಂಗ ಚುಚ್ಕೊಂಡು ನೀವು ಇದನ್ನು ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ ನೋಡ್ರಿ. ದಯವಿಟ್ಟು ಯಾರಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ನನ್ನ ಕಿಚನ್ ಟಿಪ್ಸ್ಗಳು ನಿಮಗೆಲ್ಲ ಇಷ್ಟ ಆಗಿದ್ದು ಅಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿಕೊಡ್ರಿ. ಈಗ ನೋಡ್ರಿ, ನಾನು ಎಲ್ಲ ಕಡೆಗೂ ಲವಂಗಗಳನ್ನ ಚುಚ್ಕೊಂಡಿನಿ. ಚುಚ್ಕೊಂಡು ಇದನ್ನು ಏನು ಮಾಡ್ತೀನಿ ಅಂತ ನೋಡ್ರಿ. ಈಗ ಇದ್ರ ಕಡೆಗಳೇ ಒಂದು ಯಾವುದಾದ್ರೂ ಒಂದು ಪೇಪರ್ ತೊಗೊಳ್ರಿ, ಪೇಪರ್ ಇಟ್ಕೊಳ್ರಿ. ಹಂಗೆ ಡೈರೆಕ್ಟಾಗಿ ಇಟ್ಕೊಳೋದಕ್ಕೆ ಹೋಗ್ಬೇಡ್ರಿ. ಇದನ್ನೇನಪ್ಪ ಅಂದ್ರೆ ನಾವೀಗ ಬಟ್ಟೆಗಳನ್ನ ಇಟ್ಕೊತೀವಲ್ರಿ, ಒಗೆದಿರುವಂಥ ಬಟ್ಟೆಗಳಾಗಲಿ ಅಥವಾ ಐರನ್ ಮಾಡಿರುವಂಥ ಬಟ್ಟೆಗಳಾಗಲಿ ಅಥವಾ ರೇಷ್ಮೆ ಸೀರೆ ಇಟ್ಟಿರುವಂಥ ಕಬರ್ಡ್ ಒಳಗೆ ನೀವು ಈ ರೀತಿಯಾಗಿ ಸೋಪು ಮತ್ತು ಲವಂಗ ಈ ರೀತಿ ಚುಚ್ಚಿ ಇಟ್ರಿಪ್ಪ ಅಂತಂದ್ರೆ ಅಂದ್ರೆ ಇದ್ರೊಳಗೆ ಏನಾದರೂ ಸಣ್ಣ ಪುಟ್ಟ ಕ್ರಿಮಿಕೀಟಗಳು ಅಥವಾ ಸಣ್ಣ ಸಣ್ಣ ಹುಳುಗಳಿದ್ರೆ ಅದೆಲ್ಲ ಹೊರಟೋಗುತ್ತೆ. ಆಮೇಲೆ ನೀವು ಈ ರೀತಿ ಕಪಾಟ್ ಮುಚ್ಚಿ ಇಟ್ಬಿಟ್ರಿ ಅಂದ್ರೆ ನೀವು ಯಾವಾಗಾದ್ರೂ ಕಪಾಟ್ ತೆಗೆದ ತಕ್ಷಣ ಒಂದು ಒಳ್ಳೆ ಪರಿಮಳ ಬರ್ತೈತೆ ನೋಡ್ರಿ. ಭಾಳ ಅಂದ್ರೆ ಭಾಳ ಒಳ್ಳೆ ಕಿಚನ್ ಟಿಪ್ ರೀ ಇದು ಅಂತೂ. ನಿಮಗೆಲ್ಲ ನನ್ನ ಕಿಚನ್ ಟಿಪ್ಸ್ಗಳು ಇಷ್ಟ ಆಗೈತಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಪ್ಲೀಸ್ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.